ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಕಂದವಾರ ಟೀಚರ್ಸ್ ಕಾಲೋನಿಯಲ್ಲಿರುವ blooms ಪಿಯು ಕಾಲೇಜಿನಲ್ಲಿ ಪ್ರಥಮ ಪಿಯು ವಿದ್ಯಾರ್ಥಿಗಳಿಗೆ ಶಾರದಾ ಪೂಜೆ ಮತ್ತು ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ blooms ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರಶೇಖರ್, ದ್ವಿತೀಯ ಪಿಯು ವಿದ್ಯಾರ್ಥಿಗಳಿಗೆ ಹತ್ತಿರದಲ್ಲೇ ಪರೀಕ್ಷೆಗಳು ಬರುತ್ತಿದ್ದು, ಅದಕ್ಕೆ ನೀವೆಲ್ಲ ತಯಾರಾಗಬೇಕು, ಪರೀಕ್ಷೆಯನ್ನ ಎದುರಿಸಬೇಕು. ಹಾಗಾಗಿ ನೀವೆಲ್ಲ ಚೆನ್ನಾಗಿ ಓದಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಉನ್ನತ ಸ್ಥಾನಕ್ಕೆ ಬೆಳೆಯಬೇಕು. ಹಾಗೆ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ತಂದೆಯ ಸ್ಥಾನದಲ್ಲಿ ನಿಂತಿರುವ ಹರೀಶ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು.
ನೀವು ಬೆಳಿಬೇಕು, ನೀವು ಬೆಳೀತೀನಿ ಅಂತ ಹೇಳಿದ್ರೆ ವೇದಿಕೆಯ ಮೇಲೆ ಇರುವಂತ ನಾವೆಲ್ಲ ನಿಮಗೆ ಸಪೋರ್ಟಿವ್ ಆಗಿರ್ತೇವೆ. ವೇದಿಕೆಯ ಮೇಲೆ ಮುಂಭಾಗದಲ್ಲಿರುವವರಂತೂ ಸಹ ಅವರು ಸಹ ಸಪೋರ್ಟಿವ್ ಆಗಿರ್ತಾರೆ. ಸೊ ಮುಂಬರುವ ಪರೀಕ್ಷೆಯಲ್ಲಿ ಮೊದಲನೇದಾಗಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎರಡನೇದಾಗಿ ನಮ್ಮ ಪ್ರಥಮ PUC ವಾಣಿಜ್ಯ ವಿಭಾಗ ಮತ್ತೆ ವಿಜ್ಞಾನ ವಿಭಾಗ ಎಲ್ಲ ವಿದ್ಯಾರ್ಥಿಗಳು ಸಹ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೀರಿ. ಸರ್ ಹೇಳಿದ್ರು, ಉಮೇಶ್ ಸರ್ ಒಂದು ಮಾತು, ನೀವೆಷ್ಟು ಚೆನ್ನಾಗಿದ್ದೀರೋ ನಿಮಗಿಂತ ಚೆನ್ನಾಗಿ ಬರೀಬೇಕು ಅಂತ. ಸೊ ಅದು ನಿಜವಾದಂತ ಒಂದು ಸತ್ಯವಾದಂತ ಮಾತು. ಸೊ ನಾವು ಎಷ್ಟು ನೀಟಾಗಿದ್ದೀವೋ ನಮ್ಮ ಆನ್ಸರ್ ಬುಕ್ಲೆಟ್ ಏನಿರುತ್ತೆ ಅಷ್ಟೇ ನೀಟಾಗಿದ್ರೆ ಸೊ ಮಾರ್ಕ್ಸ್ ಸಹ ಅಷ್ಟೇ ಕ್ಲೀನಾಗಿ ಕೊಡ್ತಾರೆ. ಸೊ ಯಾವುದೇ ಒಬ್ಬ ಉಪನ್ಯಾಸಕರು ಅಥವಾ ವ್ಯಾಲ್ಯೂಯೇಟರ್ ಏನಿರ್ತಾರೆ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಅನ್ನ ಕಡಿಮೆ ಮಾಡಲ್ಲ. ಸೊ ಏನ್ ಮಾತಾಡಬೇಕು ಅಂತ ನನಗೂ ಅರ್ಥ ಆಗ್ತಲ್ಲ. ಸೊ ಮೊದಲನೇದಾಗಿ ಈ ಸ್ಥಾನಕ್ಕೆ ಬರಲು ಮೊದಲನೇದಾಗಿ ನಮ್ಮ ಹರೀಶ್ ಅವರು, ನಮ್ಮ ಭಾವ, ಈ ಸ್ಥಾನದಲ್ಲಿ ನಿಂತಿದ್ದೀನಿ ಅಂತ ಹೇಳಿದ್ರೆ ಮೊದಲನೇದಾಗಿ ಹರೀಶ್ ಅವ್ರ ಕಾರಣ, ಎರಡನೇದಾಗಿ ನಮ್ಮ ತಂದೆಯ ಸ್ಥಾನದಲ್ಲಿ, ಸೊ ತಂದೆ ಇಲ್ಲದೆ ಇದ್ರು ಕೂಡ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ತುಂಬಾ ಸಪೋರ್ಟಿವ್ ಆಗಿ ಸೊ ಎಲ್ಲಾ ವಿಚಾರಗಳಲ್ಲೂ ಸಹ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೂ ನಮ್ಮ ಎರಡನೇ ತಾಯಿನೇ ಅಂತ ಹೇಳ್ಬೋದು. ಅವರು ಸಹ ಕ್ಷಮಿಸಿ, ಸೊ ಮಾತಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸುತ್ತಾ.
ಹಾಗೆ ಈ ಕಾರ್ಯಕ್ರಮಕ್ಕೆ Bloom's Independent PU college ಪ್ರಿನ್ಸಿಪಲ್ ಆದಂತಹ ಚಂದ್ರಶೇಖರ್ ಅವರಿಗೆ, ಹಾಗೆ ವೈಸ್ ಪ್ರಿನ್ಸಿಪಲ್ ಆದಂತಹ ಶ್ರೀಮತಿ ಗೌತಮಿ ಅವರಿಗೆ ನಮಸ್ಕಾರ ಮಾಡ್ತಾ, ಹಾಗೂ ನಮ್ಮ ಗುರುಗಳಾದಂತಹ ಉಮೇಶ್ ಸರ್ ಅವರಿಗೆ ನಮಸ್ಕಾರ ಮಾಡ್ತಾ, ಜೊತೆಗೆ ಪ್ರವೀಣ್ ಸರ್ ಅವ್ರಿಗೂ ನಮಸ್ಕಾರ ಮಾಡ್ತಾ, ನಮ್ಮ ತಂದೆ ತಾಯಿಯವ್ರಿಗೂ ಕೂಡ ನಮಸ್ಕಾರ ಮಾಡ್ತಾ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈಗ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಏನು ಓದಿದ್ದೀರಾ, ಯಾವ ತರ ಸ್ಟಡಿ ಮಾಡ್ಕೊಂಡಿದ್ದೀರಾ, ಅದನ್ನ ಭಯ ಬೀಳ್ದಿರಾ ಹಾಗೂ ನಿಮ್ಗೆ ಏನು ನೆನಪಿದೆಯಾ ಅದನ್ನ ಪ್ರಮಾಣಪೂರ್ವಕವಾಗಿ ಪ್ರಾಮಾಣಿಕತೆಯಿಂದ ನೀವು ಎಕ್ಸಾಮ್ ಅನ್ನ ಬರೆದು ನಿಮ್ಮ ಒಂದು ಮುಂದಿನ ಜೀವನವನ್ನ ಪ್ರಾರಂಭಿಸಬೇಕಾಗಿ ನಾನು ಕೋರ್ಕೊಂತ ಇದ್ದೀನಿ.
ಈ ವೇಳೆ ಅತಿಥಿಗಳು ಮತ್ತು ಕಾಲೇಜಿನ ಸಿಬ್ಬಂದಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ blooms ಪಿಯು ಕಾಲೇಜಿನ ವ್ಯವಸ್ಥಾಪಕ ನಿರ್ದೇಶಕ ಹರೀಶ್ ಕುಮಾರ್, ಕಾಲೇಜಿನ ಮುಖ್ಯಸ್ಥರು ಜಗದೀಶ್, ಕಾಲೇಜಿನ ಉಪನ್ಯಾಸಕರಾದ ಉಮೇಶ್ ಮತ್ತಿತರರು ಉಪಸ್ಥಿತರಿದ್ದರು. Kalavara Arun, MMTV news, Chikkaballapur.